ಬಡ್ಬಡ್ಸಿ ನನ್ನ ಮಾರ್ಕೆಟ್ಗೆ ನಡೆದ್ರ ನಡ್ತಾನ ಆಟೋ ಮಾವ, ನನ್ನ ನಡ್ತಾನ ಆಟೋ ಮಾವ, ನಡ್ತಾನ ಆಟೋ ಮಾವ, ನನ್ನ ನಡ್ತಾನ ಆಟೋ ಮಾವ. ಕಮವ ಜೈಲ ಉಸಿರು ಜೈಲ, ಕಮವ ಜೈಲ ಉಸಿರು ಜೈಲ, ಬಗುತೈತ್ ರಿಕ್ಷಾವಲ what what ಬಗ್ತೈತ್ ರಿಕ್ಷಾವಲ, ಬಗುತೈತ್ ರಿಕ್ಷಾವಲ what what ಬಗ್ತೈತ್ ರಿಕ್ಷಾ. ತೋ ತೋ ತೋ, ಏನಂತೀನ್ರಿ PUC diesel ಇಲ್ದ ಗಾಡಿ ಇದ್ದಂಗ್ರಿ ಅವ. ಸೇವಂತಿ ಮದುವೆಕಿಲ್ಲ ಮದುವೆಕಿಲ್ಲ ಅಂತ ಕಾಣ್ತಾರ. ನಾನು ಸಾಲಿ ಕಲ್ತು ನೌಕರಿ ತಗೋಬೇಕಂತ ನಾ ಕನಸ್ ಕಂಡ್ರೆ ಕನಸೆಲ್ಲ ನಾ ಹಾಳ್ ಮಾಡಕ್ ಬರ್ತಾನ ಈ ಮೂಳ ಹಳೆ ಮೂಳ ಪಿಕ್ನಾಶಿ.
ಮಗನ ಇನ್ನೊಮ್ಮೆ ಹುಡುಗ್ಯಾರಿಗೆ ಯಾವ್ದ ಎಬಸು ಈದ್ ಎಬಸು ಅಂದ್ರೆ ನಿನ್ನ ಚಡ್ಡಿ ಕಳದ್ ಮೂಲ್ಯಾಗ ಹೋಗಿತ್ತೀವಿ ಮಗನ ಕಬ್ಬಿನ ಪಡದಾಗ ನೀನು.
ದೋಸ್ತ ಮಾಡದ ಕೆಲಸ ಮಾಡ.
ಮಗನ ಬರ್ತ ನೀನು ಇನ್ನೊಮ್ಮೆ ಎಲ್ಲಾರ ನಮ್ಮ ಹನಗಂಡಿ ಊರಾಗ ಕಾಣಿಸಿದ ಅಂದ್ರೆ ಕಾಲ ಮರಲೇ ಬಡಿತೀವಿ ನಿನ್ನ.
ಯವ್ವ ಯಕ್ಕ ಯವ್ವ ಚಗೋ ಬಿಡ್ಸೋ ಬರ್ರಿ ನನ್ನ.
ಏ ಇವ PUC ಎಲ್ಲ ಇವ್ನ್ ಯಾರ ಹೊಡ್ದಾರಂಗ ಅನ್ಸುತ್ತ. ಏ ಏನಾತ್ ನಿನಗ? ಯಾರ್ ಹೊಡದ್ರು? ಯಾಕ ಅಳಾಕತ್ತಿ?
ಮುರಿತೋ ಯಪ್ಪ ನನ್ನ ಸೊಂಟ, ಹರಿತೋ ಯಪ್ಪ ನನ್ನ ಪ್ಯಾಂಟ, ತೊಟ್ಕೊಳಕಿಲ್ರಿ ಶರ್ಟ, ಕೇಳ್ರಿಪ್ಪ ನನ್ನ ಪರಿಪಾಠ.
ಏ ಅಳಬೇಡ, ಏನಾತ್ ಹೇಳು.
ಅವರು ದಾರಲ್ಲ.
ಯಾರವ್ರು?
ಅವರು ದಾರಲ್ಲ.
ಯಾರವ್ರು?
ಅವರು ದಾರಲ್ಲ.
ಏ ನಿಂಗ ಅಳಾಕತ್ತೇನ ಜೋರ ಲಬ್ ಲಬ್ ನಾ ಅಳಾಕತ್ತ ಬಿಡ್ತೀನಿ ನೋಡ.
ನೀ ಅಳಿಬ್ಯಾಡ ಸೇವಂತಿ, ಅಳಿಬ್ಯಾಡ.
ಮತ್ತ ಎಷ್ಟೊತ್ತಾತ್ ನಿಂಗ ಅಳಬೇಡ ಅಳಬೇಡ ಅಂತ ಹೇಳಕತ್ತ. ಏನಿದೆ ನಿನ್ ಸ್ಥಿತಿ, ಏನಾತ್ ಹೇಳು.
ಸಿತಿ ಅಲ್ಲ ಸೇವಂತಿ, ಮುಗದ ಬಂದತಿ ಈ ಜನದ ಕೈಯಾಗ ನನ್ನ ಸಿತಿ ಅಲ್ಲ. ಆ ಅಂಬ್ಲಿ ಮೇಷ್ ಭೇಟಿಯಾಗಿದ ನಿನಗ?
ದ್ಯಾವಣಪ್ಪ ಯಾರು ಭೇಟಿಯಾಗಿಲ್ಲ ನನಗ.
ಬ್ಯಾಡಪ್ಪ, ಈ ಕ್ಯಾಮ್ರಾ ತೊಳ್ಸ್ಕೊಂಬರ್ದು ನಾವು ಅಲ್ಲಿ ಅಂದ್ರು ನಾನು ಅರ್ಜೆಂಟ್ ಕೆಲಸ ಇದನ್ನ ಬ್ಯಾಡ ಅಂದ್ರು ಒತ್ತಾಯಿಲಿ ಒಂದ ತೊಳ್ಸ್ಕೊಂಬಪ್ಪ ಅಂತೇಳಿ ಒತ್ತಾಯಿಲಿ ಕೊಟ್ಟ ಬಿಟ್ಟ.
ಹಂಗಂದ್ರ ನೀ ತೊಳಸ್ಕೊಂಡ್ ಬಂದಿಲ್ಲ ಅನ್ನಂಗಾತ್.
ಎಲ್ಲಿ ತೊಳ್ಸ್ಕೊಂಬರ್ತೀವ ಮಾರಾಯ, ಬಸ್ ಸ್ಟ್ಯಾಂಡ್ಗೆ ಹೋಗಿ ನಿಂತ್ನ್ಯಾ, ಕಂಪ್ನಿ ಬಸ್ ಬಂತ, ಆ ಬಸ್ನ್ಯಾಗ ಹತ್ತಿದ್ನೆ.
ನೀ ಸೊನ್ನಿ ಮಾಡಿರ್ಬೇಕು, ನಿನ್ ಮುರ್ದ ಕಳ್ಸಿರ್ಬೇಕು.
ಎಲ್ಲಿ ಸೊನ್ನೆ ಮಾಡ್ತೀವಿ ಮಾರಾಯ, ಆ ಹುಡುಗಿ ಹಿಂದಿನ ಸೀಟ್ ಕೂತಿದ್ನ್ಯಾ. ಕೂತಿಂದ ಏನಾಯ್ತು, ಸ್ವಲ್ಪ ಮುಂದ್ಕೂತು ಹೋದ ಮೇಲತ್ತ ಕ್ಯಾಮ್ರಾ ಎಲ್ಲಿ ಮರ್ತು ಹೋದಿನ ಅಂತ ಅದ್ರ ಕಸಿ ಕೊಳ ಹಾಕೊಂಡ್ ಕೂತಿದ್ನ್ಯಾ. ಆ ಮುಂದ್ಕೂತು ಹೋದ ಮೇಲತ್ತ ರೊಕ್ಕ ಬಿಟ್ಟು ಬಂದನ ಏನ್ ಮಾಡೀನಿ ಅಂತೇಳಿ ಕಿಸೆದಾಗ ಕೈ ಹಾಕಿ ನೋಡ್ಕೊ ಕುಡ್ದ ಪುಸ್ತಕ ಒಂದು ಜಾರಿ ಆ ಮುಂದೇನು ಗಗರಿ ಹಾಕೊಂಡ್ ಕೂತಿದ್ಲ ಹುಡುಗಿ, ಆಕಿ ಗಗರಿ ಬುಡಕ ಫೋಟೋ ಬಿದ್ದು ಬಿಡ್ತ.
ಮುಂದೇನಾತ್?
ಅದ ಮುಂದೇನಾಕತ್ತೆ ಹುಡುಗಿ ಅದ ಕೈ ಹಾಕಿ ತಕ್ಕೋಬೇಕು ಅಂತನಿ, ಆದ್ರ ನನ್ನ ಕೈ ಹಾಕಿ ಟಚ್ ಆಗಿ ಆಕಿ ಏರಿ ಬೇದಾಳ ಅಂತೇಳಿ ಏನ್ ಮಾಡಿ, ಕೈಯಾಗೇನು ಕ್ಯಾಮ್ರಾ ಹಿಡ್ಕೊಂಡು ಹೋಗಿ ಆಕಿ ಎದುರಿಗೆ ನಿಂತ್ನ್ಯಾ.
ನಿಂತಿಂದ ಏನಾತ?
ನಿಂತಿಂದ ರೀ ಅಕ್ಕಾರ ಸ್ವಲ್ಪ ನಿಮ್ಮ ಗಗ್ರಿ ಮ್ಯಾಲೆ ಹತ್ರಿ, ನಾ ಫೋಟೋ ತಕೊಂಡ್ ಅಂದ್ಬಿಟ್ರಿ.
ಮತ್ತ ಅದನ್ನ ಹೆಂಗ್ ತಕೊಂಡಿ?
ಅಷ್ಟು ಅನ್ನೋದು ತಡನ ನಿಮ್ಮ ಸ್ವಲ್ಪ ಗಗರಿ ಮ್ಯಾಲೆ ಹತ್ರಿ ಅಂದೆ, ಸರದ್ ನಿಂತ ಕಪಾಳಿ ಹೊಡ್ತಾ ಹೊಡೆದು ಬಿಟ್ಟಡ್ರಿ. ನನ್ನ ಕಣ್ಣಾಗ ದೀಪ ಹತ್ತಿದಂಗಾಗಿ ದಿಕ್ಕಿ ತೆಪ್ಪಿ ಬಿದ್ದ ಬಿಟ್ನ್ರಿ. ಒಬ್ರ ಏ ಗಗರಿ ಮ್ಯಾಲೆ ಎತ್ತಿತ್ಯಾ ಮಗನ ಅಂತ ಒಬ್ರು ಕಟ್ಯಾವ್ರಿ. ಏ ಆ ಹುಡುಗಿ ಫೋಟೋ ತಕೋತೀನಿ ಅಂತ್ಯಾ ಮಗನ ಅಂತೇಳಿ ಒಬ್ರು ಕಟ್ಯಾವ್ರಿ. ಗಾಡ್ಯಾಗಿನ ಮಂದಿನ ಎಲ್ಲ ಮಂದಿನ ಒದರಿ ಬಿಟ್ಲಡ್ರಿ.
ಇನ್ನೊಂದ್ ಸ್ವಲ್ಪ ಎತ್ತ.
ಕಾಲಾಗ ಹಾಕಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ತುಳ್ದಾಡಿ ಬಿಟ್ರ ಸೇವಂತಿ.
ಬಾಳ ನೋವಾತೇನ?
ಏನ್ರಿ?
ಮುಟ್ಟ ಬ್ಯಾಡ, ನನ್ನ ಮುಂದಿಂದ ಮುರಿದ ಹೋಗೈತಿ.
ಸಿಂಗಲ್ ಅದಿರೇನ್ರಿ?
ಇಲ್ಲ, ಡಬಲ್ ಅದೀನಿ ನಾನು.
ಎಲ್ಲ ಸುಳ್ಳ.
ಕರೇನ, ನಿಮ್ಮವ್ರ ಡಬಲ್ ಅದೀನಿ. ಮುಂದೇನಾತು? ಮತ್ತೇನಾರ ಮಾಡ್ಬಾರ್ದು ಮಾಡಿದ್ಲೇನಕ್ಕೆ? ಏನಿರ್ಲಿಲ್ಲ. ಆ ಹುಡ್ಗಿ ತಾಕ ಹೋಗದಿ, ಮತ್ತೇನಾತ? ಹಾ, ಏನನ್ಲಕ್ಕಿ ಮುಂದ ಅದನ್ನಾರ ಹೇಳು.
ಏನ್ ಮುಂದೆ ಏನಂತಾಳ, ಅದ ಸ್ವಲ್ಪ ಗಗರಿ ಮ್ಯಾಲೆ ಎತ್ತರಿ ಫೋಟೋ ತಕೋತಾನೆ ಅಂದ್ಯ. ಅಷ್ಟು ಅಂದಿದ ತಡ ಎಲ್ಲ ಚಾಲು ದಗದ.
ನೀನು ಗಗ್ರಿ ಎತ್ತಂತಂದಿ, ಅಕ್ಕಿ ಬುಡುಕಿನ ಎತ್ತಂತಂದ್ ನೀನ್ ಹಾಕಿ ರುಬ್ಬೆ ಕಳ್ಸ್ಯಾಳ.
ಏನ ಬಾರಿಗೆಟ್ಟಿರಿ?
ಅಷ್ಟ ಮಾಡ.
ಅವ ಬರ್ಗೆಟ್ಟನ, ಅದ್ಕಾಕಿಂದ ಎತ್ತ ಅಂದನವ.
ಶಾಂಪು ಬೇಕೇನ್ರಿ?
ನನ್ನ ಫೋಟೋ ಬಿದ್ದಿದ ಸುಳ್ಳು ಕರಣ ಸೇವಂತಿ.
ಬ್ಯಾಡಪ್ಪ, ಹೋಗ್ಲಿ ಬಿಡು. ನೀನು ಫೋಟೋ ಬಿದ್ದತಂತ ಹೋಗಿ ಆಕಿ ನನ್ ಗಗ್ರಿ ಎತ್ತ ತಕೊಳಕ್ ಬಂದಾನೆ ಅಂತ ವಿಪರೀತ ತಿಳ್ಕೊಂಡ್ ನಿನ್ ನಾಕ್ ರುಬ್ಬಿಶ್ ಕಳ್ಸ್ಯಾಳ. ಹೋಗ್ಲಿ ಬಿಡೋದೆಲ್ಲ ಟೆನ್ಷನ್. ಮುಂದೇನಂದ್ಲ? ಬಾಳ ನೋವಾಗೈತೇನ? ಮುಟ್ಟಬೇಕೇನು ನಿಮ್ನೆಲ್ಲ?
ಮುಟ್ಟ ಬೇಡ, ನನ್ನ ಮುಂದಿಂದ ಮುರಿದ ಹೋಗೈತಿ.
ಏನದು ಮುರ್ದಿದ್ದ?
ಮುಂಗಯ್ಯ ಮುಂಗಯ್ಯ ಅವ್ರು ಹೊಡೆ ಹೊಡೆತಕ್ಕ ನನ್ನ ಮುಂಗಯ್ಯ ಮುರಿದ ಹೋಗೈತಿ.
ಹೋಗ್ಲಿ ಬಿಡು, ನಿನ್ನ ಸಾಮಾನ್ಯ ಎಲ್ಲಿ ಬಿದ್ದ ಅಲ್ಲಿಗೆ ಹೋಗಿ ಕರ್ಕೊಂಡ್ ಬಿಡ್ತೀನಿ ನಾನು, don't worry.
ನೀನ
ನಾನ
ಹಂಗಾದ್ರ ಬಾ
ಎಲ್ಲಿ ಬರ್ಲಿ? ಒಗಿ ಅನ್ನ ಬಾ ಅನ್ನಬಾರ್ದು, ಒಗಿ ಅನ್ಬೇಕು.
ಹೊಡಿ ಮನ್ ಹೋಗಿ ಅನ್ಲೇನ
ಒಗಿ ಅನ್ಬೇಕು, ಒಡಿ ಅಂಬತ್ ಅನ್ಬೇಕು.
ಬಾ ಹೊಡಿ ಒಂಬತ್ತು ಅನ್ಬೇಕ ಹೊಡಿ.
ಕರಿತೀನಿ ಬಾರ, ತರ್ತೀನಿ ಕಾರ, ಗಿಟಿ ಮಾಡೋನು ಹಾಲ್ ಇಂಡಿಯಾ ಟೂರ.
ಸಿಕ್ಸ್ ಪ್ಯಾಕ್ಸ್ ತರ್ಸಕ್ ಬಂದ.
ರಗಡ ಮಾಡಿನಿ ರೊಕ್ಕ ಬಂಗಾರ,
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಜೀವನ ಮಾಡೋಣ ಹೈ ಪೈಲಿ ಜೋರ.
ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ.
ಇನ್ನೊಂದ್ ಸ್ವಲ್ಪ ಎತ್ತು.
ಎತ್ತ ಎತ್ತ ಸಾಕಾತ.
ಕರಿತೀನಿ ಬಾರ ತರ್ತೀನಿ ಕಾರ, ಕರಿತೀನಿ ಬಾರ ತರ್ತೀನಿ ಕಾರ, ಗಿಡಿ ಮಾಡೋಣ ಅಲ್ಲಿಂದ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ.
ಹುಚ್ಚ ಕಿತ್ತಿ ಬೀಳಂಗ ಜಾಡಸ್.
ರಾತ್ರಿ ಹಾಕೊಂಡ ಕೌದಿ ಮುಸುಕ, ಫೋನ ಹಚ್ಚಾಕಿ ನೀನ ಕಣಕ್ಕ. ಮವಾನಾಕಿ ನೀನ ಕಣಕ್ಕ, ಕೆಂಪು ತಪ್ಸಿದಿ ನನ್ನ ದಿಕ್ಕ. ಹಿಡಿದುಲ ಬುಕ್ಕ ದುಡದರ ಬದುಕ, ಹಿಡಿದುಲ ಬುಕ್ಕ ದುಡದರ ಬದುಕ, ನನ್ನ ಬಾಳಿಗೆ ಆಗೋನಿ ಬೆಳಕ.
ಹುಚ್ಚ ಕಿತ್ತಿ ಬೀಳಂಗ ಜಾಡಸ್.
ಗಿಡಿ ಮಾಡೋಣ ಅಲ್ಲಿಂದ ಟೂರ, ಗಿಡಿ ಮಾಡೋಣ ಅಲ್ಲಿಂದ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹಾಕಲ್ಲ ಜೋರ. ತರ್ತೀನಿ ಬಾರ ತರ್ತೀನಿ ಕಾರ, ತರ್ತೀನಿ ಬಾರ ತರ್ತೀನಿ ಕಾರ, ಗಿಡಿ ಮಾಡೋಣ ಅಲ್ಲಿಂದ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಲ್ಲ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಲ್ಲ ಜೋರ.
ರಗಡ ಮಾಡಿ ರಕ ಬಂಗಾರ, ಮಾಡೋನು ಹೈ ಫೈಲ್ ಜೋರ.
ಸಾಕ ದೋಸ್ತ?
ಎಲ್ಲಿ ಸಾಕಾಗತ್ತಿ? ಸರಿನ ಆಗತ್ತದ.
ಸರಿನಾಗವಲ್ಲ.
ಅಲ್ದ ನನ್ನ ಮನಸ್ಸಿಗೆ ಬರವತ್ತದ.
ಸರಿಯಾಗವಲ್ಲ.
ನಾಟಕ ಮಾಡುವ ಪೋರಿ, ಕಾಳ ದೋಸ್ತ ಭಾರಿ.
ಎಬಿಸಿ ತೋರಸ ತಾಳ ಗಗರಿ, ಹನಗಂಡಿ ಹುಡುಗರು ಹೋಗ್ಯಾರ ಹವಾರಿ.
ಯಾರ ಗಂಡಸರ ಇಲ್ಲಿ ಊರಾಗ?
ಬಾದಾಮಿ ಪೂರಿ ಮಾಡೋಣ ಜಾತ್ರಿ, ಬರಬೇಕ ನೀ ರಾತ್ರಿ. ಹಣಗಂಡ ಜಾತ್ರಿ ಮಾಡೋಣ ರಾತ್ರಿ, ಬರಬೇಕ ನೀ ಖಾತ್ರಿ.
ನಾಟಕ ಮಾಡುವ ಬೋರಿ ಕುಣಿತಳ ದೋಸ ಮಾರಿ, ನಾಟಕ ಮಾಡುವ ಬೋರಿ ಕುಣಿತಳ ದೋಸ ಮಾರಿ, ಎಬ್ಸಿ ತೋರಸ ತಾಳ ಗಗರಿ, ಹೊನಾರು ಹೋಗ್ಯಾರ ಹವಾರಿ. ಹನಗಂಡಿ ಜಾತ್ರಿ ಮಾಡೋಣ ರಾತ್ರಿ, ಬರಬೇಕ ನೀ ರಾತ್ರಿ. ಹನಗಂಡಿ ಜಾತ್ರಿ ಮಾಡೋಣ ರಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ ಮಾರಿ. ಎದ್ದ ಕಾಣುವಾಗ ಮಿಂಚಿ ಕಾಟೈಸ, ಮೇಕಪ್ ಮಾಡ್ಕೊಂಡ ಕಾಣತೀಯ ನೈಸ. ಹನಗಡ ಹುಡುಗನ ಜೋಡಿ ಡ್ಯಾನ್ಸಿಂಗ, ಸ್ಟೇಜ ಮ್ಯಾಲ ಗುಡಲ ಹೊಡೆದಂಗ. ಹುಡುಗರು ನೋಡಿ ಆಗ್ಯಾವ ಒಟ್ಟ ನೋಡ ನೀ ಒಂದ ಜಾತಿ. ಹತ್ತೋರ ಹಳ್ಳಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ್. ರಾತ್ರಿ ಬೆಳ್ತಾನ ನಾಟಕ ನಾವು ಮಾಡೋಣ ಫಸ್ಟ್ ಕ್ಲಾಸ್. ರಾತ್ರಿ ಬೆಳ್ತಾನ ನಾಟಕ ನಾವು ಮಾಡೋಣ ಫಸ್ಟ್ ಕ್ಲಾಸ್. ನಾಟಕ ಮಾಡುವ ಪೋರಿ ಕುಣಿತಳ ದೋಸ ಮಾರಿ, ಎಬ್ಸಿ ತೋರಸ ತಾಳ ಗಗರಿ, ಹುಡುಗರು ಹೋಗ್ಯಾರ ಹವಾರಿ. ಹನಗಂಡಿ ಜಾತ್ರಿ ಮಾಡೋಣ ಕಾತಿ, ಬರಬೇಕ ನೀ ರಾತ್ರಿ.
ಲಾ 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 ಲಾ.
ಹಿಂಗ್ಯಾಕ್ ಹೊಂಟಿ?